ಹಾಯ್ ಸ್ನೇಹಿತರೆ, ನಮಸ್ಕಾರ. WPL ನ RCB ಎರಡನೇ ಪಂದ್ಯ ನಿನ್ನೆ ಡೆಲ್ಲಿ ಮೇಲೆ ನಡೆಯಿತು. ಕೋಟಂಬಿ ಸ್ಟೇಡಿಯಂ ಅಲ್ಲಿ ವಡೋದರದಲ್ಲಿ ನಡೆದಂತಹ ಪಂದ್ಯ. ಮೊದಲ ಪಂದ್ಯವನ್ನು ಸಖತ್ತಾಗಿ ಗೆದ್ದಿದ್ವಿ. ಎರಡನೇ ಮ್ಯಾಚ್ ಡೆಲ್ಲಿ ಸ್ವಲ್ಪ ಸ್ಟ್ರಾಂಗ್ ಟೀಮ್ ಏನೇ. ಲಾಸ್ಟ್ ಟೈಮ್ ನಾವು ಫೈನಲ್ ಆಡಿದಂಥ ಟೀಮ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಕುತೂಹಲ ಇತ್ತು. ಅದರ ಬಗ್ಗೆ ಕ್ವಿಕ್ ಆಗಿ ಒಂದು 2 ನಿಮಿಷದಲ್ಲಿ ಒಂದು ಕ್ವಿಕ್ ರಿವ್ಯೂ ಅನ್ನ ಕೊಟ್ಬಿಡ್ತೀವಿ. ಸೊ ಮೊದಲಿಗೆ ಟಾಸ್ ಗೆದ್ದು ನಾವು ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡ್ಕೊಳ್ತೀವಿ. ಸ್ಮೃತಿ ಮಂಧಾನ. ಅದಾದ್ಮೇಲೆ ಇದ್ದಂಥ ದೊಡ್ಡ ಥ್ರೆಟ್ ಅಂತಂದ್ರೆ ಶಫಾಲಿ ವರ್ಮಾ. ಅವರೇನಾದ್ರೂ ನಿಂತ್ರೆ ಸರಿಯಾಗಿ ಬ್ಲಾಸ್ಟ್ ಮಾಡ್ತಾರೆ ಅಂತ. ಬಟ್ ಮೊದಲ ಬಾಲಲ್ಲಿ ಶಫಾಲಿ ವರ್ಮಾ ಅವರ ವಿಕೆಟ್ ಅನ್ನ ನಮ್ಮ ರೇಣುಕಾ ಸಿಂಗ್ ಅವರು ಪಡೆದ್ರು. ಸೊ ಅದಾದ್ಮೇಲೆ ಅವ್ರ ಕಡೆ ಲ್ಯಾನಿಂಗ್ ಕೂಡ ಒಂದಷ್ಟು ಆಡಿದ್ರು. ಜೆಮಿಮಾ ಟ್ರೈ ಮಾಡಿದ್ರು, 34 ರನ್ ಬಂತು. ಅದ್ ಬಿಟ್ರೆ ಸಾರಾ ಬೈಸ್ ಅವರೊಬ್ರು ಗಳಿಸಿದ್ 23 ಬಿಟ್ರೆ ಯಾರು ಅಂತ ಸ್ಟಿಕ್ ಆನ್ ಆಗ್ಲಿಲ್ಲ. ಸೊ 141 ಒಂದು 19.3 ಓವರಲ್ಲಿ ಆಲ್ ಔಟ್ ಆದ್ರು. ನಮ್ಮ ಬೌಲಿಂಗ್ ಅಂತ ಬಂದ್ರೆ ರೇಣುಕಾ ಸಿಂಗ್ 3 ವಿಕೆಟ್, ನಮ್ಮ ಚಾಂಪಿಯನ್ ಬೌಲರ್ ಅವರು. ಫಿಟ್ನೆಸ್ ಕರೆಕ್ಟ್ ಆಗಿ ಮೇಂಟೈನ್ ಮಾಡಿರೋದು, ಕಮ್ ಬ್ಯಾಕ್ ಮಾಡಿರೋದು. 4 ಓವರಲ್ಲಿ 23 ರನ್ 3 ವಿಕೆಟ್. ಹಾಗೆ ಕಿಮ್ ಗಾರ್ ತೆಗೆದಂಥ ವಿಕೆಟ್ಗಳು 19 ರನ್ಗೆ 2 ವಿಕೆಟ್ ತಗೊಂಡ್ರು. ಏಕ್ತಾ ಬಿಸ್ಟ್ ಈ ಸಲ ಚೇಂಜ್ ಆಗಿ ಬಂದಿದ್ದು, ಒಂದು ಚೇಂಜ್ ಮಾಡ್ತು RCB. ಅವರು ಕೂಡ 2 ವಿಕೆಟ್ ಅನ್ನು ಗಳಿಸಿದ್ರು. ಬಹಳ ಸೂಪರ್ ಬೌಲಿಂಗ್ ಮಾಡಿದ್ರು. ಮತ್ತೊಬ್ರು ಅಂತಂದ್ರೆ ಜಾರ್ಜಿಯಾ ವರ್ಹ್ಯಾಮ್. ಸೊ ಅವರು 25 ರನ್ಗೆ 3 ವಿಕೆಟ್ ಕೊಟ್ರು, 3 ವಿಕೆಟ್ ಗಳಿಸಿದ್ರು, ಸಾರಿ. ಎಸ್, ಇದು ಸದ್ಯಕ್ಕೆ ನಮ್ಮ ಬೌಲಿಂಗ್ ಪರ್ಫಾರ್ಮೆನ್ಸ್. ಆದ್ರೆ 141, 142ಕ್ಕೆ ಚೇಸ್ ಮಾಡೋಕೆ ನಾವು ಹೊರಟ್ವಿ. ಅದಾದ್ಮೇಲೆ ಬಂದಿದ್ದು ನಮ್ಮ ಕ್ಯಾಪ್ಟನ್ ಕ್ವೀನ್ ಅವರ ಧಮಾಕ. ಸೊ 81 ರನ್ ಗಳಿಸಿದ್ರು 47 ಬಾಲಲ್ಲಿ, 10 ಬೌಂಡ್ರಿ, 3 ಸಿಕ್ಸ್. ಜೊತೆಗೆ ಡ್ಯಾನಿಯಲ್ ವ್ಯಾಟ್ ಹಾಡ್ಜ್ ಅವರ ಜೊತೆಗೆ 107 ರನ್ಗಳ ಪಾರ್ಟ್ನರ್ಶಿಪ್ 11 ಓವರಲ್ಲಿ ಬಂತು. ಸೊ ನಾವು ಲಾಸ್ಟ್ ಒಂದು ವಿಡಿಯೋ ಮಾಡಿದ್ವಿ, ಅಂದ್ರೆ ನಮಗೆ ಎಲಿಸ್ ಪೆರಿ ಆಡಿದ್ರು, ರಿಚಾ ಘೋಷ್ ಲಾಸ್ಟ್ ಮ್ಯಾಚ್ ಆಡಿದ್ರು, ಕನಿಕಾ ಆಡಿದ್ರು. ಬಟ್ ನಮ್ಮ ಇಬ್ಬರು ಓಪನರ್ಸ್ ಕೂಡ ಕ್ಲಿಕ್ ಆಗಿರ್ಲಿಲ್ಲ. ಸೊ ಅವ್ರು ಕ್ಲಿಕ್ ಆಗಬೇಕು ಅಂತ ಅದನ್ನು ಇವತ್ತು ಪ್ರೂವ್ ಮಾಡಿ ತೋರಿಸಿದ್ದಾರೆ. ನಮ್ಗೆ ಇಂಜುರಿ ಸಮಸ್ಯೆ ಎಷ್ಟೇ ಇರ್ಬೋದು, ಡಿವೈನ್, ಮಾಲಿನು, ಶ್ರೇಯಾಂಕಾ ಪಾಟೀಲ್, ಕೇಟ್ ಕ್ರಾಸ್ ಇಂತ ಅನೇಕ ಇಂಜುರಿ ಇದೆ. ಬಟ್ ಸ್ಟಿಲ್ ನಾವು ಆಸ್ 11 ಸ್ಟ್ರಾಂಗ್ ಆಗಿದ್ದೀವಿ, ಎಷ್ಟೇ ಇಂಜುರಿ ಇದ್ರೂ ಕೂಡ ಅಂತ. ಸೊ ಒಂದು ಬ್ಯೂಟಿಫುಲ್ ಆದಂತ ಇನ್ನಿಂಗ್ಸ್, ಮಂದಾನ ಆಡಿದಂಥ ರೀತಿ ಅಂತೂ ಸಖತ್ತಾಗಿತ್ತು. ಅವರಿಗೆ ವ್ಯಾಟ್ ಹಾರ್ಜ್ ಕೊಟ್ಟಂತ ಒಂದು ಸಪೋರ್ಟ್. ಸೊ ನಾವು ಈ ಸಲ ಇದೇ ತರ ಗೆದ್ಕೊಂಡು ಹೋದ್ರೆ, ಈಗ ಟಾಪ್ ಅಲ್ಲಿ ಇದೀವಿ ನಾವು, 2 ಮ್ಯಾಚ್ ಅನ್ನ ಗೆದ್ದು. ಸೊ ಹೀಗೆ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಮತ್ತೊಂದು ಕಪ್ ಬರೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಸೊ ನಿಮ್ಗೆ ಹೇಗನ್ಸ್ತು ನೆನ್ನೆಯ ಒಂದು ಮ್ಯಾಚ್? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.